ಶರಣು ಶರಣಾರ್ಥಿ. ಹನ್ನೆರಡನೇ ಶತಮಾನದ ಬಸವಾದಿ ಶರಣರ ಸಮಕಾಲೀನರಾದ ಕ್ರಾಂತಿಕಾರಿ ಕವಿ ಯಾರಂತಂದ್ರೆ ಅನುಭವ ಮಂಟಪದ ಪ್ರಥಮ ಶೂನ್ಯ ಪೀಠಾಧಿಪತಿಯಾಗಿರ್ತಕ್ಕಂಥ ಅಲ್ಲಮ ಪ್ರಭುದೇವರು. ಅವರು ಹನ್ನೆರಡನೇ ಶತಮಾನದಲ್ಲಿ ಭಾರತೀಯ ಅತೀಂದ್ರಿಯ ಕವಿಯಾಗಿದ್ರು. ಅವರ ಕಾಲದ ಧಾರ್ಮಿಕ ಮತ್ತು ಸಾಮಾಜಿಕ ನಿಯಮಗಳಿಗೆ ಅವರು ಸವಾಲು ಹಾಕಿದ ಕ್ರಾಂತಿಕಾರಿ ಕವಿಯಾಗಿದ್ರು. ಅಲ್ಲಮ ಪ್ರಭು ಅವರ ತಂದೆ ಹೆಸರು ನಿರಹಂಕಾರಿ ಕರವೂರ ಮತ್ತು ತಾಯಿ ಹೆಸರು ಸುಜ್ಞಾನಿ ಕರವೂರ ಅಂತ. ಅವರ ಹಿರಿಯರ ಕಾಲದಿಂದಲೂ ದೇವಸ್ಥಾನದಲ್ಲಿ ಮದ್ದಳೆ ಬಾರಿಸ್ತಕ್ಕಂಥ ಕಾರ್ಯ ಅವರದಾಗಿತ್ತು. ಹೊಯ್ಸಳ ಕವಿ ಹರಿಹರರ ಪ್ರಕಾರ ಕರ್ನಾಟಕದ ಶಿವಮೊಗ್ಗ ಜಿಲ್ಲೆಯ ಶಿಕಾರಿಪುರ ತಾಲೂಕಿನ ಬಳ್ಳಿಗಾವಿ ಎಂಬ ಹಳ್ಳಿಯಲ್ಲಿ ಅವರು ಜನಿಸಿದ್ರು ಅಂತ ಹೇಳಲಾಗ್ತದೆ. ಅವರು ದೇವಸ್ಥಾನದಲ್ಲಿ ಮದ್ದಳೆ ಬಾರಿಸೋ ಸಮಯದಲ್ಲಿ ಅಲ್ಲಿ ಒಬ್ಬ ನರ್ತಕಿ ಇರ್ತಿದ್ದಳು. ಆ ನರ್ತಕಿ ಹೆಸರು ಕಮಲಾತೆ ಅಂತ. ಆ ಕಮಲಾತೆ ಜೊತೆ ಅಲ್ಲಂ ಪ್ರಭು ದೇವರ ಪ್ರೇಮ ವಿವಾಹವಾಗ್ತದೆ. ಆದರೆ ದುರದೃಷ್ಟವಶಾತ್ ಅವಳು ಕಮಲಾತೆ ಮಾರಣಾಂತಿಕ ಕಾಯಿಲೆಯಿಂದ ಸಾವನ್ನಪ್ತಾಳೆ. ಇದರಿಂದ ದುಃಖಿತಗೊಂಡ ಅಲ್ಲಮ ಪ್ರಭುದೇವರು ಅಲ್ಲಿ ಇಲ್ಲಿ ಅಲೆದಾಡ್ತಾ ಇರ್ತಾರೆ. ಅವರಿಗೆ ಏನು ಮಾಡಬೇಕು ಎನ್ನುವುದನ್ನೇ ಅವರಿಗೆ ತಿಳಿಯಲಿಲ್ಲ. ಹೀಗಾಗಿ ಈ ಪ್ರಪಂಚದಿಂದ ಹೈರಾಣಾಗಿ ಅವರು ಒಂದು ಗುಹೆಯಲ್ಲಿ ಹೋಗಿ ಉಳಿತಾರೆ. ಕೈಯಲ್ಲಿ ಲಿಂಗ ಹಿಡ್ಕೊಂಡು ಒಬ್ಬ ಸತ್ಪುರುಷರು ಶಿವಧ್ಯಾನದಲ್ಲಿ ಮಗ್ನರಾಗಿರುವುದನ್ನು ಇವರು ನೋಡ್ತಾರೆ. ಆಗ ಅವರ ಬಳಿ ಹೋಗಿ ನಮಸ್ಕರಿಸ್ತಾರೆ. ಅಲ್ಲಮ ಪ್ರಭುವಿಗೆ ಆ ಸತ್ಪುರುಷರು ತಮ್ಮ ಕೈಯಲ್ಲಿರ್ತಕ್ಕಂಥ ಲಿಂಗವನ್ನು ಕೊಟ್ಟು ಶಿವಧ್ಯಾನದ ದೀಕ್ಷೆಯನ್ನು ನೀಡ್ತಾರೆ. ಅಲ್ಲಿ ದೇವರ ಜ್ಞಾನವನ್ನು ಇವರಿಗೆ ಅನುಗ್ರಹಿಸಿ ಆ ಸತ್ಪುರುಷರು ಅಲ್ಲಿಂದ ಹೊರಟು ಹೋಗ್ತಾರೆ. ಆ ಸತ್ಪುರುಷರ ಹೆಸರು ಅನಿಮಿಷಯ್ಯ ಅಂತ ಇರ್ತದೆ. ಅಲ್ಲಮ ಪ್ರಭುದೇವರ ಜೀವನದಲ್ಲಿ ಪರಿವರ್ತನೆ ಮಾಡಿರ್ತಕ್ಕಂಥ ಒಬ್ಬ ಮಹಾನ್ ಗುರುಗಳು ಅಂತ ಹೇಳಬಹುದು. ದೈವಿಕ ಮಾರ್ಗವನ್ನು ತೋರಿಸಿ ಆಧ್ಯಾತ್ಮಿಕ ಮಾರ್ಗದ ಕಡೆಗೆ ಇವರನ್ನು ಕರೆತರ್ತಾರೆ. ಆವಾಗ ಅಲ್ಲಮ ಪ್ರಭುದೇವರು ತಮ್ಮ ಜೀವನದಲ್ಲಿ ಪರಿವರ್ತನೆಗೊಂಡು ಅವರು ಒಬ್ಬ ಧರ್ಮದ ಸತ್ಯ ಅನ್ವೇಷಕನಾಗ್ತಾರೆ. ಮುಂದೆ ಅವರು ತಮ್ಮ ಜೀವನವನ್ನು ಆಧ್ಯಾತ್ಮಿಕ ಮಾರ್ಗದಲ್ಲಿ ಸಮರ್ಪಿಸಿ ತಮ್ಮ ಜೀವನದಲ್ಲಿ ಅನೇಕ ಧರ್ಮ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ. ಅನೇಕ ಕಾವ್ಯ ಕೃತಿಗಳನ್ನು ರಚನೆ ಮಾಡ್ತಾ ಇರ್ತಾರೆ. ಅವರ ಸಾಹಿತ್ಯವು ಅನೇಕ ಮೂಢನಂಬಿಕೆ, ಅನೇಕ ಸ್ಥಳೀಯ ಸಾಮಾಜಿಕ ಸಂಪ್ರದಾಯಗಳನ್ನು ತಿರಸ್ಕರಿಸಿವೆ. ಅವರ ಸಾಹಿತ್ಯಗಳು ಭಕ್ತಿ ಮತ್ತು ಶಿವನ ಆರಾಧನೆಯನ್ನು ಒತ್ತಿ ಹೇಳ್ತವೆ. ಅವರ ಕೃತಿಗಳು ಸಾಮಾಜಿಕ ಅಡೆತಡೆಗಳನ್ನು ಟೀಕಿಸಿ ಸಮಾಜದಲ್ಲಿ ನಿತ್ಯ ನೂತನ ಭಕ್ತಿಯ ವಾತಾವರಣವನ್ನು ನಿರ್ಮಿಸಿವೆ. ಅವರು ಒಂದು ವಚನದಲ್ಲಿ ಹೇಳ್ತಾರೆ, ಹೆಣ್ಣಿಗಾಗಿ ಸತ್ತವರು ಕೋಟಿ, ಮಣ್ಣಿಗಾಗಿ ಸತ್ತವರು ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ, ಗುಹೇಶ್ವರ ನಿಮಗಾಗಿ ಸತ್ತವರಾರನು ಕಾಣೇನು ಅಂತ ಹೇಳ್ತಾರೆ. ಹೀಗಾಗಿ ಹೆಣ್ಣಿಗಾಗಿ ರಾಮ ಮತ್ತು ರಾವಣನ ಯುದ್ಧ ನಡೆದದನ್ನು ಅವರು ಉದಾಹರಣೆ ಕೊಡ್ತಾರೆ.
ಮಣ್ಣಿಗಾಗಿ ಕುರುಕ್ಷೇತ್ರದ ಯುದ್ಧವನ್ನು ಅವರು ಜನರಿಗೆ ಹೇಳ್ತಾರೆ. ಅದೇ ರೀತಿ ಹೊನ್ನಿಗಾಗಿ ಅ- ಅಶೋಕನ ಕಳಿಂಗದ ಯುದ್ಧವನ್ನು ಅವರು ಉದಾಹರಣೆ ಕೊಡ್ತಾರೆ. ಹೀಗಾಗಿ ಈ ಮನುಷ್ಯ ತಮ್ಮ ಸ್ವಾರ್ಥದ ಜೀವನವನ್ನು ನಡೆಸ್ತಾ ಇರ್ತಾನೆ. ದೇವರಿಗಾಗಿ ತಮ್ಮ ಜೀವ ನೀಡಿದ ಈ ಸ್ವಾರ್ಥ ಮನುಷ್ಯ ಸ್ವಾರ್ಥಕ್ಕಾಗಿ ಬದುಕುತ್ತಿದ್ದಾನೆ ಅನ್ನೋದನ್ನು ಅವರು ಎತ್ತಿ ತೋರಿಸಿದ್ದಾರೆ. ತಂದೆ ಬಸವಣ್ಣನವರು ಕೂಡ ಅಲ್ಲಮ ಪ್ರಭುದೇವರ ಹೊಗಳಿಕೆಯನ್ನು ತಮ್ಮ ವಚನದಲ್ಲಿ ಬಣ್ಣಿಸಿದ್ದಾರೆ. ಅನುಭವ ಮಂಟಪದ ಪ್ರಥಮ ಶೂನ್ಯ ಸಿಂಹಾಸನವೇರಿದ ವ್ಯಕ್ತಿ ಯಾರಂತಂತಂದ್ರೆ ಅವರು ಅಲ್ಲಮ ಪ್ರಭುದೇವರಾಗಿದ್ದಾರೆ. ಇವರ ವಚನಗಳ ಅಂಕಿತ ಗುಹೇಶ್ವರ ಅಂತ ಇತ್ತು. ಹೀಗಾಗಿ ಇವರು ಕೊನೆಗೆ ಅನೇಕ ಸತ್ಕಾರ್ಯಗಳನ್ನು ಮಾಡಿ ಜೀವನದಲ್ಲಿ ಆಂಧ್ರ ಪ್ರದೇಶದ ಶ್ರೀಶೈಲಂ ಬಳಿಯ ಕದಳಿವನ ಎಂಬ ಹಳ್ಳಿಯಲ್ಲಿ ಇವರು ಕೊನೆಗೆ ಲಿಂಗೈಕ್ಯರಾಗ್ತಾರೆ ಅಂತ ಇತಿಹಾಸಕಾರರ ಪ್ರಕಾರ ಹೇಳಲಾಗ್ತದೆ. ಹೀಗೆ ಅನೇಕ ಧರ್ಮ ಕಾರ್ಯಗಳನ್ನು ಮಾಡಿ ಇವರು ಶಿವೈಕ್ಯರಾದರು. ಮಹಾನ್ ಶರಣರು ತೋರಿಸಿಕೊಟ್ಟಿರ್ತಕ್ಕಂಥ ಮಾರ್ಗದಲ್ಲಿ ನಾವು ನಡೀತಕ್ಕಂಥ ಪ್ರಯತ್ನ ಮಾಡಬೇಕು ಅನ್ನೋದೊಂದೇ ನನ್ನ ಆಶಯ. ಶರಣು ಶರಣಾರ್ಥಿಗಳು.